ಈಗ ಬಂದ್ರೆ ಉಂಕನ್ ಬಿಕ್ಕೆಮ್ಮ, ಚೆನ್ನಾಗಿದ್ದೀರಾ? ಅಯ್ಯೋ ಹ್ಞೂ ಚೆನ್ನಾಗಿವಿ. ನೀವು ಹೆಂಗಿದ್ದೀರಿ? ಮನೇಲೆಲ್ಲ ಚೆನ್ನಾಗಿದ್ದಾರಾ? ಎಲ್ಲರೂ ಚೆನ್ನಾಗಿವಿ. ಲಕ್ಷ್ಮಿ ಹೆಂಗಿದ್ದಾಳು? ಅವಳು ಚೆನ್ನಾಗವಳೆ. ಬಿಗ್ರೆ ಹುಷಾರ?
ಅಯ್ಯೋ ಏನು ಹುಷಾರು, ಯಾವ ಹುಷಾರು ಕಟ್ಕೊಂಡು ಏನು ಸುಮ್ಕಿರಿ.
ಅಯ್ಯೇ ಸುಮ್ನಿರಿ, ಏನು ಸಣ್ಣ ಪುಟ್ಟದಕ್ಕೆಲ್ಲ ಯತ್ನೆ ಮಾಡ್ಕೊಂಡು ನೀವು ಊಟ ಬಿಟ್ಕೊಂಡು ಕುತ್ಕೊಂಡ್ರೆ ಸರ್ ಬಂದದ ಹೇಳ್ತಿದ್ರಲ್ಲ ಎಲ್ಲ. ನೀವು ತಿಳುವಳಿಕೆಗೆ ಹೇಳ್ಕೊಂಡು ಎಲ್ರಿಗೂ ತಿಳುವಳಿಕೆ ಹೇಳ್ಕೊಂಡು ಇರ್ಬೇಕಾದವ್ರು ನೀವು. ನೀವೇ ಹಿಂಗೆ ಧೈರ್ಯ ಗೆಟ್ಕೊಂಡು ಕುತ್ಕೊಂಡ್ರೆ ಬೀಗ್ತಿಗೆ ಧೈರ್ಯ ಹೇಳೋರು ಯಾರು? ಯಾರು ಹೇಳಿ?
ಅಯ್ಯೋ ಬಿಕ್ತೆಮ್ಮ, ಏನು ಹೇಳನೆ, ಆ ಬಡ್ಡತ್ತದು ನಮ್ಮ ಮಾನ ಮರುವುದಿಲ್ಲ ಅಂತ ತೆಗೆದಾಕ್ಬಿಟ್ಲು.
ಸುಮ್ ಕುತ್ಕೋ. ನೀನು ಸರಿ ಕನ್ನಡ. ಏನು ಏನು ಮಾನ ಮರೋದಿ ಹೋಯ್ತು, ಏನೋ ಪ್ರೀತಿಸಿದೋ, ಅಯ್ಯೋ ಮದುವೆ ಮಾಡ್ಕೊಂಡು ಬಿಡು, ಏನು ಆಗ್ಬಾರ್ದೇನೋ ಆಗಿಲ್ವಲ್ಲ. ಮದುವೆ ಆಗಲ್ತಾನೆ, ಗಂಡ ಮನೆ ಅವಳೆ ತಾನೆ, ಸುಮ್ಮನಿರಣ ನೀನು. ಯಾಕಣ ತಲೆಗೆಸ್ಕೊಂಡು ಒಂದು ಅವಕ್ಕೆಲ್ಲ ತಲೆಗೆಸ್ಕೊಂಡು ಕುತ್ಕೊಂಡು ಸರ್ಬೋದಣ್ಣ ಹೇಳ್ತೀಯಲ್ಲ ನೀನು, ಸುಮ್ಮನಿರಣ. ಅದೇನೋ ಅಂತಿದ್ರು ಅಂತಂಗೆ ಆಯ್ತು. ಏನು ಆಗ್ಬಾರ್ದಾಗಿಲ್ಲ ಪ್ರಪಂಚದಲ್ಲಿ, ಎಲ್ಲೂ ನಡಿಬಾರ್ದು ನಡೀದಿಲ್ಲ, ಸುಮ್ಕಿರಣ ನೀನು. ಅಯ್ಯೋ ನಾನು ಹೇಳಿ ಹೇಳಿ ಸಾಕಾಯ್ತು ಕಣವ. ನನ್ನ ತಂಗೆ ಬದುಕಂಗಿಲ್ಲ ಸಾಯಂಗಿಲ್ಲ ಹಂಗೆ ಹಾಕುಂತವಳೆ. ಏನು ಮಾಡೋದು, ಇವರು ಊಟನೂ ಉಂಡಿಲ್ವಂತೆ. ಆಲ ಹೆಚ್ಚು ಕಮ್ಮಿ ಇವತ್ತು 15 ದಿವಸದಿಂದನೂ ಊಟನೇ ಉಂಡಿಲ್ವಂತೆ. ಹಂಗೆ ಉಂಡನೆ ಕುತ್ಕೊಂಡ್ರೆ ಇವ್ರ ಜೀವಕ್ಕೇನು? ಆ ಪಂಡಿತರು ಬೇರೆ ಬಂದ್ಬಿಟ್ಟು ಆರೋಗ್ಯ ಚೆನ್ನಾಗಿ ನೋಡ್ಕೋಬೇಕು ನೀವು, ಊಟ ಗೀಟ ಉಂಡಿನ ಅಂತ ತೊಂದರೆ ಆಯ್ತದೆ ಅಂದ್ಬಿಟ್ಟು ಅವ್ರು ಹೇಳ್ಬಿಟ್ಟು ಹೋಗೋರೆ. ಊಟ ಮಾಡಿ ಅಂದ್ರೆ ಮಾಡಕ್ಕಿಲ್ವಲ್ಲ ಇವರು, ಹಿಂಗೆ ಹೊಟ್ಟೆ ಉರಿಸ್ತಾರಲ್ಲ ಸರಿಯಾ? ಅಯ್ಯೋ ಬಿಗ್ರೆ, ಅದಕ್ಕೆ ಹಿಂಗೆ ಬುದ್ಧಿ ಕಲ್ತಿದ್ರಿ ನೀವು? ನಿಮ್ಗೇನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಪಾಪ ಬೀಗ್ತೆ ಗತಿ ಏನು? ಯಾರಿದ್ದಾರೆ ಹೇಳಿ ಅವ್ರಿಗೆ?
ಇಲ್ಲ ಕಣ್ ಬಿಕ್ತೆಮ್ಮ, ಇಲ್ಲ, ನನ್ನ ಮಾನ ಮರುವದಿ ಕಳೆದ್ಬಿಟ್ಲು ಬದುಕೇನು. ಈ ಜೀವ ಕಟ್ಕೊಂಡು ಏನು ಬಿಕ್ತೆಮ್ಮ, ಮಾನ ಮರುವದಿನೇ ಹೋದ್ಮೇಲೆ ಮಾನ ಮರುವದಿನೇ ನನ್ನ ಜೀವ ಇದ್ದಂಗಿತ್ತು, ಇವತ್ತು ಅದು ಹೋಯ್ತು. ಎಲ್ಲರೂ ಅಚ್ಚುಕಟ್ಟಾಗಿ ಮದುವೆ ಮಾಡೋದ, ಅಯ್ಯೋ ಎಲ್ಲೋ ನನ್ನ ಮಗಳು ಅಚ್ಚುಕಟ್ಟಾಗಿ ಸೇರ್ಕೊಳ್ಳಿ ಅಂತ ಅಷ್ಟು ಕಾಣಿಸ್ಕೊಂಡಿದೆ. ಇವತ್ತು ನನಗೆ ಈ ಥರ ಮಾಡ್ಬಿಟ್ಲಲ್ಲ, ನಂಬಿಕೆ ದ್ರೋಹ ಮಾಡ್ಬಿಟ್ಲಲ್ಲ ಬಿಕ್ತೆಮ್ಮ. ನಾನು ಬದುಕ್ಬೇಕಾ, ನಾನು ಬದುಕ್ಬೇಕಾ ಹೇಳಿ?
ಅಲಕನ್ ಬಿಗ್ರೆ, ನೀವೇ ಧೈರ್ಯ ಗೆಟ್ಬಿಟ್ರೆ ಅಕ್ಕನ ಗತಿ ಏನು? ಅಕ್ಕನ ಗತಿ ಏನು ಹೇಳಿ? ನೀವು ಅವೆಲ್ಲನೂ ಬುಟಾಕಿ, ಏನು ಆಗ್ಬಾರ್ದಾಗಿಲ್ಲ ಸರಿಯಾ? ಸುಮ್ ನೀರಿ. ಯಾವ ಗಂಡು ಬಿಡ್ತವೆ ಇದ್ದಾರಂತಲ್ಲ ಅದೇ ಊರಲ್ಲಿ? ಹ್ಞೂ ಅಲ್ಲೇ ಅವರೇ, ಅಲ್ಲೇ ಅವರೇ ಕಣವ. ಹೂವು ಅಪ್ಪನ ತಲೆ ಮೇಲೆ ಸೈಜ್ಗಳೇ ತಾಕ್ಬಿಟ್ಟು ಅವಳನ್ನ ಓಡೋಗ್ಬಿಟ್ಲು ಇವತ್ತು ನನ್ನ ತಂಗಿಗೂ. ನನ್ನ ಮೈದನ್ ಕಷ್ಟ ನೋಡಿದ್ರೆ ನಮಗೆ ಕಳ್ಳು ಬಕ್ಕಳಂಗಾಯ್ತದೆ ಕಣ್ ಬಿಕ್ತೆಮ್ಮ. ಏನು ಮಾಡಿರಿ ಬಿಕ್ತೆಮ್ಮ, ಏನು ಮಾಡಿರಿ, ಈ ಬುದ್ಧಿ ಕಲಿತವೆ ಅಂದ್ಬಿಟ್ಟು ಯಾರು ಕಂಡಿದ್ರು ಹೇಳಿ? ಹುಟ್ರೆ ಒಳ್ಳೆ ಮಕ್ಳು ಹುಟ್ಟಬೇಕು ಬಿಕ್ತೆಮ್ಮ, ಇಲ್ದರಿಂತೆ ಮಕ್ಳುಗಳು ಹುಟ್ಟನೆ ಬೆಳೆದು. ಅಯ್ಯೋ 15 ದಿವಸಕ್ಕೂ 15 ದಿವಸಕ್ಕೂ ಊರಿಗೆ ಬರ್ತೀನಿ ಊರಿಗೆ ಬರ್ತೀನಿ ಕಂದೊಳ ಅನ್ನೋಳು. ನಾನೆಲ್ಲೋ ನನ್ನ ಮೇಲಿರೋ ಪ್ರೀತಿಗಂಗೆ ಅಂತಾಳೆ. ಅಯ್ಯೋ ನನಗೆ ಮಕ್ಳಿಲ್ವಲ್ಲ, ಅದಕ್ಕೆ ನಮ್ಮ ದೊಡ್ಡವನ ಮಕ್ಳಿಲ್ಲ ಅಂದ್ಬಿಟ್ಟು ಹಂಗೆ ಆಸೆ ಮಾಡ್ತಾಳೆ ಅಂತ ನಾನು ಅನ್ಕೊಂಡ್ರೆ ಇವಳು ಈ ಬುದ್ಧಿ ಕಲ್ತಾಳಲ್ಲ, ಈ ಕೆಲಸ ಮಾಡೋದ್ಲಲ್ಲ ಸರಿಯಾ? ಸರಿಯಾ ಬಿಕ್ಕೆಮ್ಮ, ಈ ಕೆಲಸ ಮಾಡೋದ್ಲ ಇವಳು? ಅಯ್ಯ ಕೂತ್ಕೊಳ್ಳಿ ನೀವು, ತಿರ್ಗಾ ನೀವು ಹೇಳಿ ಹೇಳಿ ಹಿಂಗೆ ತಲೆ ತಿನ್ಬೇಡಿ. ಅಲಕನ್ ಬಿಕ್ಕೆಮ್ಮ, ಏನು ಆಗ್ಬಾರ್ದಾಗದು? ಈಗ ನಮ್ಮ ಮುದ್ ಲಕ್ಷ್ಮಿನೇ ಓಡೋದ್ಲು, ಇವಳು ಹಂಗೆ ಆಟ ಮಾಡ್ಕೊಂಡು ಕೂತಿದ್ಲು. ಈಗ ಕರ್ಕ ಬಂದು ಮೊಗಾಗೆ ತಿಂದಂಗೆ ಅದೇ ಮೊಗ ಈಗ ಚೆನ್ನಾಗಿಲ್ವಾ? ಸುಮ್ಮನೀರಿ, ಯಾವನ ಕಟ್ಕೊಳಕ್ ಹೋಗ್ಬಾರ್ದು. ಈಗೇನು ಮದುವೆ ಆಗ್ಲಿಲ್ಲ ಅಂತ ಮೋಸ ಮಾಡ್ಬಿಟ್ಟು ಹೋಗಿದ್ದ ಅವನು. ಹುಡುಗ ಹೇಗೆ ಪರವಾಗಿಲ್ವಾ? ಅಯ್ಯೋ ನಾವೇನು ಕಂಡಿದವ, ಅವ್ರ ಮನೆಗೂ ನಮ್ಮ ಮನೆಗೂ ದೂರವೇ ಗೊತ್ತಿದ. ಇವಳು ಬಂದಾಗೆಲ್ಲ ಬರೋನು ಅದು ಇದು ಅಂತ ನಮ್ಮ ಕುಟ್ ಮಾತಾಡಕ್ ಬರೋನು. ಅಯ್ಯೋ ಅದು ಇದು ಏನೇನಾರು ಮಾತಾಡೋದು, ತೇವ್ರಿ ಮೇಲೆ ನಿಂತ್ಕೊಂಡು ಹೊಲ್ದೊಳಗೆ ಏನೇನಾರು ನಮ್ಮ ಕುಟ್ ಮಾತಾಡೋನು, ಏನು ಹಾಕಿದಿರಿ ಏನು ಬಿಡು ಅದು ಇದು ಅನ್ಕೊಂಡು ಏನೇನಾರು ಕೇಳೋನು. ನಮ್ಮ ಮಟ್ಟೆಯವರು ಮಾತಾಡೋರು, ನಮ್ಗೇನು ಗೊತ್ತು ಇವಳು ನೋಡಕ್ ಬರ್ತಾನೆ ಅಂದ್ಬಿಟ್ಟು ಸುಮ್ಕಿರಿ. ನಾನೇನೋ ನನ್ನ ತಂಗಿ ಮಗಳು ನಾನು ಕಂಡೆ ಆಸೆಗೆ ಬರ್ತಾಳೆ ಅಂದರೆ ಅವ್ನು ಕಂಡು ಆಸೆಗೆ ಬರ್ತಿದ್ಲು ಅಂತ ಕಂಡಿದ್ನ. ಅಯ್ಯೋ ಮಾಡಿ ಬಂಗವ ಆಲಕನ್ ಬಿತ್ತಮ್ಮ, ಇವರು 15 ದಿವಸ ಆಗಿದಂತೆ ಬೆಣ್ಣು ನೋಡೋಗಿ ಯಾವ್ದಕ್ಕೂ ನಮಗೆ ಒಂದು ಚೂರ ವಿಷಯ ತಿಳಿಸ್ಬೇಡ್ದೆ ಹಂಗಾರೆ ಅಷ್ಟು ಬೇಡವಾಗ್ಬಿಟ್ಟಿದ್ವ ಬಿತ್ತಮ್ಮ ನಾವು. ಅಯ್ಯೋ.
ಅವ್ರುವೇ ಯೋಚನೆ ಮಾಡವ್ರೆ. ನಾನು ಕೊಟ್ಟು ಹೇಳಿದ್ರು. ನಾನು ನೋಡಕ್ ಬಂದಾಗಲೇ ನನಗೂ ಗೊತ್ತಾಗಿರೋದು. ನಾನು ಕೊಟ್ಟು ಹೇಳ್ತಿಲ್ಲ. ಅಲ್ಲಿ ಓಡ್ ಬಂದಿರೋದು ಗೊತ್ತಿತ್ತು. ಸುಮ್ಮನೆ ಆಗವ್ರೆ, ಧೈರ್ಯ ತಕೊಂಡವ್ರೆ ಅಂತ ನಾನು ಅನ್ಕೊಂಡಿದ್ದೆ. ಆದ್ರೂ ಈ ಥರ ಎಲ್ಲ ಆಗದೆ ಅಂತ ನನಗೆ ಗೊತ್ತಿಲ್ಲ. ಇವರು ಊಟ ಬಿಟ್ಟು ಹಿಂಗೆ ಕುಂತವ್ರೆ ಅಂತ ನನಗೂ ಗೊತ್ತಿತ್ತಿಲ್ಲ. ಬಂದ ಮೇಲೆ ಗೊತ್ತಾಗಿದ್ದು. ಗೊತ್ತಾದ್ಮೇಲೆ ಹೋಗು ಬೀಗ್ತಿ ಅಮ್ಮನಿಗೂ ತಿಳಿಸ್ಬಿಟ್ಟು ಬರೋ ಅಂದ್ಬಿಟ್ಟು ಕಳಿಸ್ದೆ. ಈಗಲೇ ಎದ್ದೆಗಳು ಕೂತಿರೋದು ಇವರು. ಮನೆ ಇದ್ದಂಗೆ ಮನೆ ಕಳದೆ, ಉಣ್ಣಂಗಿಲ್ಲ, ತಿನ್ನಂಗಿಲ್ಲ, ಒಂದು ನೀರನ್ನು ಕುಡಿಯಂಗಿಲ್ಲ.
ಯಾವ ನೀರು ಕುಡಿಯೋದು, ಯಾವ ಊಟ ಬೇಕು ನನಗೆ? ಏನು ಬೇಡ.
ಏ ಅಣ್ಣ, ಸುಮ್ ಕೂತ್ಕೊಳ್ಳಿ ನೀವು. ಓ ಸರಿ ಕನ್ನಡ, ನಿಮ್ಗೇನಾರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಅಕ್ಕನ ಗತಿ ಏನಣ್ಣ? ಆ ಅಕ್ಕನ ಯಾರನ್ನ ನೋಡ್ಕೊಳ್ಳೋರು? ಓ ನೀವು ಸರಿ ಬಿಡಿ. ಎಲ್ಲಾರ ಅಕ್ಕನ ಧೈರ್ಯ ಹೇಳ್ದಾನೆ ಬಿಟ್ಟು ನೀವು ಒಂದ್ ಕಡೆ ಯತ್ನೆ ಮಾಡೋದು, ಅಕ್ಕ ಒಂದ್ ಕಡೆ ಯತ್ನೆ ಮಾಡೋದಂಗ ಆದ್ರೆ ಸರ್ ಬಂದದ, ಏನೂ ಆಗ್ಬಾರ್ದಾಗಿಲ್ಲ. ಸುಮ್ಕಿರಿ ನೀವು, ತಲೆಗೆಡ್ಸ್ಕೊಳಕ್ ಹೋಗ್ಬೇಡಿ ನೀವು. ಅಕ್ಕೆ ಈಗ ಕರ್ಕ ಬರೋಗ ಅವ್ರಾರು ಹೇಳಿ ಊಟನಾರು ಮಾಡಿಸ್ತಾರೆ ಅನ್ಬಿಟ್ಟು ಕಳಿಸ್ತೆ ಕಣ್ ಬಿಕ್ಕೆಮ್ಮ. ಸರಿ ಕಣ್, ಸುಮ್ಕಿರಿ. 6-15 ಆಯ್ತಂತಲ್ಲ, ಬಂದು ಹೇಳ್ಬೇಡ್ದ ನಮ್ಗೆ? ಈಗ ಕೊಡಿ ಬಿಕ್ಕೆಮ್ಮ, ಊಟ ಮಾಡಿ.
ಬೇಡ ಬೇಡ ಬೇಡ, ಆಮೇಲೆ ಉಣ್ತೀನಿ ಸುಮ್ಕಿರವ.
ಎದಳಿಗ ಎದಳಿ, ನೀವು ಊಟ ಮಾಡಿ. ನಾವು ಊಟ ಮಾಡಿಲ್ಲ, ನಾವು ಊಟ ಮಾಡಬೇಡ್ದ?
ಆಯಿತು ಮಾಡಿ. ಎಲ್ಗೋದ್ಲು ತೊಡಗಲ್ಲಿ ಏನಾರು ಮಾಡಿಕ್ತಾನೆ ಬಿಟ್ಟು.
ನೀ ಮೊದ್ಲು ಊಟ ಮಾಡಿಯ ನೀನು, ಆಮೇಲೆ ನಾವು ಉಣ್ತೀವಂತೆ. ಊಟ ಮಾಡಿ ನೀವು.
ಮಾಡದ ಮಾಡದ, ನೀವು ಉಂಡ್ರವ.
ಅದೇ ಉಣ್ಣಕ್ಕಾದದ್ದು, ನೀವು ಉಂಡನೆ. ಫಸ್ಟ್ ನೀವು ಊಟ ಮಾಡಿ ನೀವು, ಆಮೇಲೆ ನಾವು ಉಣ್ತೀವಂತೆ. ಬಿಕ್ಕೆಮ್ಮ, ಇಕ್ಕ ಬಂದು ಕೊಡಿ. ನಡೀರಿ, ಒಂಚೂರು ಕೈ ತೊಳ್ಕೊಳ್ಳಿ. ತಟ್ಟೆಗೆ ಇಲ್ಲಿಗೆ ಒಂಚೂರು ಕೈ ತೊಳ್ಸ್ಬಿಟ್ಟು ಕೊಡಿ ಅತ್ತಾಗೆ ಒಂಚೂರ. ಸರಿ, ತತ್ತೀನಿ.
ಓಕೆ ಮುರ್ಕಳಿ, ಇಟ್ಟು ಮುರ್ಕೊಳ್ರಕ್ಕೆ.
ಏ ಊಟ ಮಾಡಿ, ಅಷ್ಟು ಊಟ ಮಾಡಕ್ಕಾಯ್ತು ನಿಮ್ಗೆ? ಅಲ್ಲಿ ಎಷ್ಟು ಗಾತ್ರ ಇರೋದು? ಇಟೇ ಇಟ್ಟು ಗಾತ್ರ ಅದೇ. ಏ ಊಟ ಮಾಡಿ, ಊಟ ಮಾಡಿ. ತಳ್ಳಗದೆ ಇಟ್ಟು ಉಣ್ಕೊಳ್ಳಿ ಒಂದಿಷ್ಟ. ಆದಷ್ಟು ಹೊಸಸಿನ ಹೊಸಸಿನ ಉಣ್ಣಿ ನೀವು. ಓ ಹಂಗಿರ್ಬಾರ್ದು, ಕಳ್ಗುಂದದಂಗೆ ಹಾಕಿಲ್ವಾ?
ಹೋಗಿ ನೀವು ಊಟ ಮಾಡಾಗಿ.
ಫಸ್ಟ್ ನೀವು ಊಟ ಮಾಡಿ ನೀವು. ನಾವು ಮಾಡ್ತೀವಂತೆ, ಬರಾಗ ಮಾಡ್ಕೊ ಬಂದಕನ ಮಾಡಿ ನೀವು ಊಟವ. ಓ, ನೀವು ಅಷ್ಟಕ್ಕೆಲ್ಲ ಯತ್ನೆ ಮಾಡ್ಕೊಂಡು ಹಿಂಗೆ ಮನ್ಸು ಕೆಡ್ಸ್ಕೊಬಿಟ್ರೆ ಆಯ್ತದ? ಊಟನೂ ಬಿಟ್ಕೊಂಡು ಕೂತ್ಕೊಂಡ್ರೆ. ಊಟ ಮಾಡಿ ಬಿಗ್ರೆ, ಊಟ ಮಾಡಿ, ಊಟ ಮಾಡಿ.
ನೀವು ಹಸಿ ಊಟ ಮಾಡ್ಕೊಬಿಟ್ಟಿರ ಆಗದು.
ಮಾಡ್ತೀವಿ, ಊಟ ಮಾಡಿ, ಊಟ ಮಾಡಿ ನೀವು. ಊಟನೂ ಉಂದಂಗೆ ನೀವು ಹಿಂಗೆ ಆಗಿದ್ದೀರಲ್ಲ. ಅಯ್ಯೋ ಶಿವನೇ. ಇನ್ನೇನು ಬಿತ್ತೆಮ್ಮ, ಹೆಂಗಿದಾರೆ ಮನೆ ಕಡೆ ಅಲ್ಲವೇ? ಚೆನ್ನಾಗವ್ರೆ. ಹ್ಞೂ ಚೆನ್ನಾಗವ್ರೆ. ನಾವು ಬರೋದ ಅನ್ಕೊಂಡಿದ್ದು, ಯಾಕೆ ಇವರು ಏನು ಸದ್ದು ಸುಳಿನೇ ಇಲ್ವಲ್ಲ ಅಂತ. ಹಂಗೂ ಅಕ್ಕನ್ಗೆ ನ್ಯಾನೆ ದಿಸ್ಲೆ ಗೊತ್ತಾಯ್ತು ವಿಷಯ. ಹೇಳಿದ್ಲು. ನಿಮ್ಗೆ ಯಾರು ಹೇಳ್ದರು? ನಮ್ಮೂರ್ ಪಂಡಿತರು ಬಂದಿದ್ರಂತ ಇಲ್ಲಿ, ಯಾರು ಹೇಳ್ತಾರಂತ ಹಿಂಗೆ ಆಗದೆ ಅಂತ. ನಾನೇ ಬೋದೆ ಅಲ್ಲ, ಇಷ್ಟ ಹಿಂಗ ಆದ್ಮೇಲೆ ನಮ್ಗೊಂದು ವಿಷಯ ಮುಟ್ಸಿಲ್ವಲ್ಲ ಇವರು ಅಂತ ನಾನೇ ಹಂಗೆ ಅನ್ಕಂಡ. ಆಗ ನನ್ನ ತಂಗಿ ಹಂಗಂದ್ಲು. ಅಯ್ಯೋ ಅದ ಏನು ಸುದ್ದಿ ಅಂತ ಹೇಳರಕ್ಕ, ಸುಮ್ಕಿರು ಅಂದ್ಬಿಟ್ಟು ನನ್ನ ಸುಮ್ಮನೆ ಇರ್ಸುದ್ಲವಳು. ನಾನೇ ಬೈತಿದ್ದೆ ಹಿಂಗೆ, ನಾವೇನು ಬೇರೆಯವ್ರ, ನಾವು ಹೊರಗ್ನವ್ರಂಗೆ ಹಿಂಗೆ ನೋಡ್ತಾರಲ್ಲ, ಒಂದು ಮಾತ ತಿಳಿಸ್ನೀವಲ್ಲ ಅಂದ್ಬಿಟ್ಟು ನಾನು ಹಂಗಂದೆ ಕಣ್ಬಿತ್ತಮ್ಮ. ಅಯ್ಯೋ ನನ್ನ ತಂಗಿ ಮಾನೆಷ್ಟೇ ಕಣವ, ನನ್ನ ಲಕ್ಷ್ಮಿನೂ ಹಂಗೆ. ಅಷ್ಟು ವರ್ಷ ದೊಡ್ಡದಾಗ ಮನೇಲಿದ್ರು ಒಂದು ಒಬ್ಬರ ಕೈಲಿ ಒಂಚೂರು ತೂ ಅನಿಸ್ಲಿಲ್ಲ. ಆಲ್ಗರಿ ಮುಂಡೆ ಹಿಂಗೆ ಬುದ್ಧಿ ಕಲ್ತ್ಕೊಂಡು ಇವತ್ತು ಮಾರ ಮರದಿ ಕಳ್ದುಬಿಟ್ಟು ನನ್ನ ತಂಗಿ ತಲೆ ಎತ್ಕೊಂಡು ತಿರ್ದ ಮಾಡ್ಬಿಡ್ತು. ಅವಳಂತೂ ಅವಳು ಈ ತರಗೆಟ್ಟೋಗಳೆ. ಇವ್ರು ಬೇರೆ ಮನೆ ಕಬಿಟ್ರೆ ದನ ಹಾಕಾರ ಅದು ಇದು ಅಂತ ಇತ್ತಿಗೆ ಒಳಗೂ ಮಾಡಬೇಕು, ಹೊರಗೂ ಮಾಡಬೇಕು. ಆಮೇಲೆ ತಣ್ಣಿ ಗೆಜ್ಜೆ ಬೇರೆ ಬಂದು ನಿಂತಿದ್ವು ಅಂತ ಅವನು ಬಿಡಿಸ್ಬೇಕು. ಇವ್ರತ್ತು ಮ್ಯಾಕೆ ಎದ್ದಿಲ್ವಾ, ತಲೆ ಕೆಡ್ಸ್ಕೊಂಡು ಅಳ್ತಾ ಕುಂತಿಲ್ಲ ಅವತ್ತು. ಆಗ ನಾನು ಅದಕ್ಕೆ ಉಳ್ಕೊಂಡೆ ಆತಾಗೆ. ಏನು ಮಾಡಿದ್ರು ನಾವು ಹಬ್ಬಂಟುಕರು ಇಲ್ಲಿ ಕೂತ್ಕೊಂಡ್ರೆ ಆಯ್ಕಿಲ್ಲ. ಅಲ್ಲುವೆ ನಮ್ಮ ಮನೆಯವ್ರಿಗೆ ಇಟ್ಟು ಸೊಪ್ಪು ನೋಡಬೇಕು, ನಾವೇ ಏನಾರು ಅಲ್ಕೆ ಪಲ್ಕೆ ನೋಡಬೇಕು. ಮಳುತ್ತ ಕುಂತದೆ. ಏನು ಮಾಡಿರಿ, ಯಾವುದು ದಿಕ್ಕೇ ಇಲ್ಲ. ಹೋಗಿದ್ರೆ ಬಿತ್ತೆಮ್ಮ, ಮಾತಾಡ್ಸ್ಕೊ ಬಂದ್ರ ಅವಳನ್ನ? ಇಲ್ಲ ಕಣ್ ಬಿತ್ತೆಮ್ಮ, ಯಾಕೆ ಹೋಗೋಣ ಅವಳು ನೋಡಕ್ಕೆ? ಏನು ಗನಂದರಿ ಕೆಲಸ ಮಾಡ್ಟೋಗಳೆ ಅಂತ ಜ್ಞಾನಿ ತಿತ್ತಿಲ್ವ ನಮ್ಮ ಅವ್ವ ಅಪ್ಪ ಅವರೇ ನನಗೆ ಅಂತ. ಆವತ್ತು ಹಂಗೂ ಹೋಗಿದ ಕಣ್ ಬಿತ್ತೆಮ್ಮ. ಅವತ್ತು ಒಪ್ಕೊಬಿಟ್ಟಿದ್ರೆ ಮದುವೆನೇ ಮಾಡ್ಬೋದಾಗಿತ್ತು. ರವ್ ಮುಂಡೆ ಒಪ್ಕೊಳ್ಳಿಲ್ಲ. ಅಯ್ಯೋ ದುಡ್ಡಿಗೆ ಅದು ರಾಣ ಹದ್ದಾಡಕ್ಕೆ ಹಂಗೆ ಆಡ್ತಾಳೆ. ಅಯ್ಯಪ್ಪ, ಅದು ಹೆಂಗೆ ಬಾಟ ಮಾಡೋಣ ಅವಳು ಕುಟ್ಟೆ ಅನ್ನೋದೇ ಒಂದು ಯತ್ನಾಗ ಹೋಗೋದು ನನಗೆ. ಸೇರ್ಸಿಲ್ಲ ಅವಳು ಮನೆ ಒಳಕ್ಕೆ, ಬ್ಯಾರೆ ಅವ್ರೆ ಅಲ್ಲಿ ಉಗ್ದಿ ಓಡ್ಸಿರ್ಬೇಕು. ನಮ್ಮೂರೆಲ್ಲ ಬೇರೆ ಮನೇಲಿ ಅವರೇ. ನಾನು ಅತ್ತಾಗ ಹೋಯ್ಕು ಇಲ್ಲ. ಅವರು ನಮ್ಮ ಮನೆಗೂ ಅವ್ರ ಮನೆಗೂ ಬಾ ಬಾ ದೂರ. ಏನು ಮಾಡಕ್ ಹೋದಿರಿ? ಏನು ಕಿರೀಟ ಕೊಟ್ಬಿಟ್ಟು ಹೋದ್ಲಲ್ಲ ಅಂದ್ಬಿಟ್ಟು ಅವ್ಳು ನೋಡಕ್ ಹೋಗ್ಬೇಕ ನಾವು? ಸತ್ರು ನೋಡಕ್ಕಿಲ್ಲ ನಾವು.
ಒಂದ್ಸಲ ಸರಿ ಇದ್ರೆ ಸರಿ ಅಂತ, ಸರಿ ಇಲ್ದೋದ್ಮೇಲೆ ನಾವು ತಲೆಗೆಡ್ಸ್ಕೊಳಕ್ ಹೋಯ್ಕಿಲ್ಲ ನಾವು. ಸರಿ ಕಣ್, ಸುಮ್ಕಿರಿ. ಅಯ್ಯೋ ಸುಮ್ಕಿರಿ, ಮಾತಾಡ್ಬೇಡಿ ನೀವು. ಊಟ ಮಾಡ್ಲಿ, ಊಟ ಮಾಡಿ ಬಿಗ್ರೆ. ಸುಮ್ ಕೂತಿದ್ರಲ್ಲ, ಊಟ ಮಾಡಿ.
ಆಯ್ತಿಲ್ಲ ನನಗೆ ಕಣ್ಬಿತ್ತೇಮ್ಮ, ಆಯ್ತಲ್ಲ ಊಟ ಮಾಡೋಕ್ಕೆ. ಅಯ್ಯಪ್ಪ, ನನಗೆ ಒಬ್ಳಿಕೆ ಬಂದಂಗೆ ಆಯ್ತದೆ.
ಊಟ ಮಾಡಿ ಒಂಚೂರ. ಆವತ್ತಿಂದ ಉಂಡಿಲ್ವಲ್ಲ, ಅದಕ್ಕೆ ಕಣ ಊಟ ಮಾಡೋಣ. ಊಟ ಮಾಡಿ ಬರ್ತೋ ಬಾಬಾ. ಓ, ನೀವು ಸರಿ ಬಿಡಿ.
ಆಯ್ಕಿಲ್ಲ ಕಣ್ಬಿಕ್ಕೇಮೋ, ಆಯ್ತಿಲ್ಲ.
ಆಯ್ತು, ಊಟ ಮಾಡೋಣ, ಊಟ ಮಾಡಿ ಆಯ್ತು.
ಚೂರು ಒಂಚೂರು ಊಟ ಮಾಡ್ಬಿಟ್ಟು ಸರಿ ಮಾಡ್ಕೋಬೇಕು ಅನ್ಬಿಕ್ಕೇಮ್ಮ ನೀವು ಹೇಳಂಗೆ. ಆಲೇ 15 ದಿವಸದಿಂದ ಊಟ ಮಾಡಿಲ್ವಲ್ಲ, ಅದಕ್ಕೆ ಒಂಥರ ಊಟನೇ ಸೇರ್ತಾ ಇಲ್ಲ ತಗೆ.
ನೀವು ಸರಿ ಕನ್ನಡ, 15 ದಿವಸದಿಂದ ಊಟ ಮಾಡಿಲ್ಲ ಅಂತಿರಲ್ಲಣ್ಣ. ಅಯ್ಯಪ್ಪ, ಸೇರಿದಷ್ಟು ಅಷ್ಟೋ ಇಷ್ಟೋ ಉಣ್ಬೇಕು. ಅವೆಲ್ಲ ನೀವು ಯೋಚನೆ ಮಾಡ್ಕೊಂಡು ಕೂತ್ಕೊಬಿಟ್ರೆ ಸಮಸ್ಯೆ ಬಗೆಹರ್ದದಣ್ಣ. ಆಗಿರೋದೆಲ್ಲ ಉಲ್ಟಾ ಪಲ್ಟಾ ಆದದ ಹೇಳ್ತೀರಲ್ಲ ನೀವು. ಆಗಿರೋದು ಹಾಗೆ ಆಯ್ತದೆ, ಏನಾಗಬೇಕು ಹಾಗೆ ಆಯ್ತದೆ, ಸರಿಯಾ? ಅವಕ್ಕೆಲ್ಲ ಕಟ್ಕೊಂಡು ಕೂತ್ಕೊಂಡು ಯತ್ನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಸರ್ ಬಂದದ? ಊಟ ಮಾಡೋಣ ಸುಮ್ಮನೆ ನೀನು.
ಉಣ್ತೀನಿ ಉಣ್ತೀನಿ, ಹೋಗ್ರವ ಹೋಗಿ ಊಟ ಇಕ್ಕಿಸ್ಕೊ ಉಣ್ಣೋಗಿ ನೀವೇ.
ಮಾಡಿ ಮೊದಲು ನೀವು ಊಟ ಮಾಡಿ, ಊಟ ಮಾಡೋಣ.
ನನಗೆ ಅದೇ ಒಂದು ಯತ್ನಾಗ ಹೋಗಿತ್ತು ಕಣ್ಬಿಕ್ತೇಮೋ. ನಮ್ಮ ಬೀಗರು ಗೊತ್ತಾಗ್ಬಿಟ್ಟು ನನ್ನ ಮಗಳಿಗೆ ಏನು ಅಂದರೋ ಏನು ತಂದರೋ, ಇವಳಿಂದ ನನ್ನ ಮಗಳ ಜೀವನ ಹಾಳಾಯ್ತದಲ್ಲ, ಏನು ತಪ್ಪು ಮಾಡ್ದವ್ರು ನನ್ನ ಮಗಳ ಜೀವನ ಹಾಳಾಯ್ತದಲ್ಲ ಅಂದ್ಬಿಟ್ಟು ಅದೇ ಒಂದು ಯತ್ನಾಗ ಹೋಗಿತ್ತು ನನಗೆ. ಈಗ ಒಂಚೂರು ಮನ್ಸು ಹಗುರಾಯ್ತು.
ಅಯ್ಯೋ, ಎಲ್ರ ಮನೆದು ಹಸು ತೂತೆಯ, ಊಟ ಮಾಡಿ. ಏ ನಮ್ಮ ಮನೆದೇನು ಗಮ್ಗರ್ದದ, ಎಂಥರ ಮನೆ ಇದ್ದಿದ್ದೆ ಕಣ ನಾವೆಲ್ಲವ. ಯಾಕೆ ನೀವು ಯತ್ನೆ ಮಾಡಿರಿ ಹಂಗಾರೆ? ನಾವೇನು ಮುನ್ಸತ್ವ ಇಲ್ಲ ನಮಗೆ? ಒಳ್ಳೇದು ಕೆಟ್ಟದಾದು ಅಂತ ಯತ್ನೆ ಮಾಡೋಂಥ ಶಕ್ತಿ ದೇವ್ರು ನಮ್ಗೆ ಕೊಟ್ಟಿಲ್ವಣ ಹೇಳ್ತಿರಲ್ಲ. ಸುಮ್ಕಿರಣ ನೀವು, ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡ, ಸುಮ್ಕಿರಣ ನೀನು. ಊಟ ಮಾಡಿ, ಊಟ ಮಾಡಿ ನೀವೀಗ ಊಟ ಮಾಡೋಣ. ಅಯ್ಯೋ, ಎಲ್ಲರ ಮನೆ ಇದ್ದಿದ್ದೆ, ಊಟ ಮಾಡಿ ನೀವು, ಸಂಕೋಚ ಪಟ್ಕೋಬೇಡಿ ನೀವು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.